ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶ್ರೀಹರ್ಷ. ನಾನು ಕ್ರೇಜಿ ಮನಿ ವಿತ್ ಶ್ರೀ ಇಂದ ಮಾತಾಡ್ತಾ ಇರೋದು. ಇವತ್ತು ಹದಿಮೂರು ನವೆಂಬರು. ಹದಿಮೂರು ನವೆಂಬರಲ್ಲಿ ನೆನ್ ಏನಾಯಿತು, ನಿನ್ನೆ ಏನಾಯಿತು, ಇವತ್ತು ಏನಾಗುತ್ತೆ, ಅದರಿಂದ ಮಾರ್ಕೆಟ್ ಏನು ಪ್ರಭಾವ ಬೀರುತ್ತೆ, ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ನಿನ್ನೆ ಏನಾಯಿತು? ನಿನ್ನೆ ಮಾರ್ಕೆಟ್ ಒಂದು ರೇಂಜ್ ಬೌಂಡ್ ಮೂಮೆಂಟಲ್ಲಿತ್ತು. ಯಾಕೆಂದರೆ ನಿನ್ನೆ ಆಪ್ಷನ್ ಎಕ್ಸ್ಪೈರಿ ಇದ್ದಿದ್ದ ಕಾರಣದಿಂದ ಒಂದು ರೇಂಜ್ ಬೌಂಡ್ ಮೂಮೆಂಟಲ್ಲಿ ಮಾರ್ಕೆಟ್ ಹೋಲ್ಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಈಗ ರೇಂಜ್ ಬೌಂಡ್ ಮಾರ್ಕೆಟಲ್ಲಿ ಹೋಲ್ಡ್ ಆಗೋಕ್ಕೆ ಸ್ಟಾರ್ಟ್ ಆದಾಗಿಂದ ಮಾರ್ಕೆಟಲ್ಲಿ ಒಂದು ನೆಗೆಟಿವ್ ಫ್ಯಾಕ್ಟ್ರ್ ಇತ್ತು. ಅದು ನಿನ್ನೆ ಎಕ್ಸ್ಪೈರಿ ಇದ್ದಿದ್ದ ಕಾರಣದಿಂದ ಜಾಸ್ತಿ ಮೂಮೆಂಟ್ ಬರಲಿಲ್ಲ. ಬಟ್ ಓವರಾಲ್ ನನಗೆ ಇಲ್ಲಿಂದನೂ ತುಂಬ ಜಾಸ್ತಿ ಡೌನ್ ಸೈಡು ಕಾಣಿಸ್ತಾ ಇಲ್ಲ. ಈಗ ನಾವು S and P, Dow Jones, Nasdaq ಯಾವುದನ್ನೇ ನೋಡಿದ್ರು ಒಂದೊಂದು ಪರ್ಸೆಂಟ್ ಹತ್ತತ್ರ ಕರೆಕ್ಟ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸು ಒಂದು ಒಂದೂವರೆ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಸೊ ಆದ್ದರಿಂದ ನಾವು ಶುರು ಮಾಡೋದು ಸ್ವಲ್ಪ ನೆಗೆಟಿವ್ ಆಗಿ ಸ್ಟಾರ್ಟ್ ಮಾಡ್ಬೋದು. ಆ ನೆಗೆಟಿವ್ ಆಗಿ ಸ್ಟಾರ್ಟ್ ಮಾಡಿದ್ರು ನನ್ನ ಪ್ರಕಾರ ತುಂಬ ಜಾಸ್ತಿ ನೆಗೆಟಿವ್ ಮೂಮೆಂಟ್ ಬರೋದು ಸಂಭಾವನೆ ಕಮ್ಮಿ ಇದೆ. ಅದು ನೆಗೆಟಿವ್ ಬರೋದಕ್ಕೆ ಎಲ್ಲರೂ ಕೌರ ಕರೋನಾ ವೈರಸ್ ಸ್ಪ್ರೆಡ್ ಆಗ್ತಿರೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಇದು ಯಾ ಮಾರ್ಕೆಟಿಗೆ ಗೊತ್ತಿರೋ ವಿಷಯ, ಇದರಲ್ಲಿ ಏನಂತ ಹೊಸ ವಿಷಯ ಏನೂ ಇಲ್ಲ. ಸೊ ಅದರಿಂದ ಮಾರ್ಕೆಟು ಕೆಳಗೆ ಬರೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದರೆ ಇವಾಗ ವ್ಯಾಕ್ಸಿನ್ ಬರೋದಕ್ಕೆ ಹತ್ತಿರ ಆಗ್ತಾ ಇರೋದ್ರಿಂದ ಕರೋನಾ ವೈರಸ್ ಎಷ್ಟು ಮೇಲೆ ಹೋದರೂ ಮಾರ್ಕೆಟಿಗೆ ಅದರಿಂದ ಯಾವುದೇ ರೀತಿಯ ಅಫೆಕ್ಟ್ ಆಗೋದಿಲ್ಲ. ಸೊ ಕರೋನಾ ಕರೋನಾ ಅಂದ ತಕ್ಷಣ ಹೋಗ್ಬಿಟ್ಟು ಸೆಲ್ ಮಾಡೋಕ್ಕೆ ಹೋಗಬೇಡಿ, ಸಿಕ್ಕಾಕೊಂತೀರ. ಆ ಥರ ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಇಲ್ಲಿ ನಾವು ನ್ಯಾಸ್ಡ್ಯಾಕ್ ಆಗಲಿ ಡೌ ಜೋನ್ಸ್ ಆಗಲಿ ನೋಡಿದ್ರೆ ಲಾಸ್ಟ್ ಒನ್ ಅವರಲ್ಲಿ ಪ್ರತಿಯೊಂದು ಸಪೋರ್ಟ್ ತೊಗೊಂಡು ಅಲ್ಲಿಂದ ಮೇಲ್ ಬರೋಕ್ಕೆ ಶುರು ಮಾಡ್ತಾ ಇದೆ. ಸೊ ನನ್ನ ಪ್ರಕಾರ ಇಲ್ಲಿಂದ ಜಾಸ್ತಿ ಡೌನ್ ಸೈಡ್ ಇಲ್ಲ ಈ ಯು ಎಸ್ ಮಾರ್ಕೆಟಲ್ಲಿ. ಇಂಡಿಯನ್ ಮಾರ್ಕೆಟಲ್ಲಿ ಕೂಡ ನನ್ನ ಪ್ರಕಾರ ನಾವು ಮ್ಯಾಕ್ಸಿಮಮ್ ಹನ್ನೆರಡು ಸಾವಿರದ ಐನೂರೈವತ್ತು ಇಂದ ಆರುನೂರು ರೇಂಜಲ್ಲಿ ನಾವು ಸಪೋರ್ಟ್ ತೊಗೋತೀವಿ. ಅದೇ ಬ್ಯಾಂಕ್ ನಿಫ್ಟಿಲಿ ಇಪ್ಪತ್ತೆಂಟು ಸಾವಿರದ ರೇಂಜಲ್ಲಿ ನಾವು ಸಪೋರ್ಟ್ ತೊಗೊತೀವಿ. ಸೊ ಹನ್ನೆರಡು ಸಾವಿರದ ಆರುನೂರು ಕೆಳಗೆ ಹೋದರೆ ಅಲ್ಲಿಂದ ನಾನು ಬೈಯಿಂಗ್ ಮಾಡೋದಕ್ಕೆ ಅವಕಾಶಗಳನ್ನು ಹುಡುಕ್ತೀನಿ. ಅದೇ ಬ್ಯಾಂಕ್ ನಿಫ್ಟಿ ಇಪ್ಪತ್ತೆಂಟು ಸಾವಿರದಕ್ಕಿಂತ ಕೆಳಗೆ ಹೋದರೆ ಅಲ್ಲಿಂದ ಬೈಯಿಂಗ್ ಆಪರ್ಚುನಿಟಿ ಹುಡುಕ್ತೀನಿ. ಅಲ್ಲಿಂದ ಬೈ ಮಾಡಿ ನಾವು ಸ್ಟಾಪ್ ಲಾಸ್ ಡೇ ಲೋ ಅಲ್ಲಿ ಇಟ್ಕೊಂಡು ಇಲ್ಲಿಂದ ಹೋಲ್ಡ್ ಮಾಡಬೇಕಾಗತ್ತೆ. ನನ್ನ ಮ ನನ್ನ ಪ್ರಕಾರ ಮಾರ್ಕೆಟಲ್ಲಿ ಜಾಸ್ತಿ down side risk down side of ಕಮ್ಮಿ ಇದೆ, ಅಪ್ಸೈಡ್ ಆಪರ್ಚುನಿಟೀಸ್ ಜಾಸ್ತಿ ಇದೆ. ಇಲ್ಲಿ ಶಾರ್ಟ್ ಮಾಡಿ ಸಿಕ್ಕಾಕೋಬೇಡಿ. ಮಾರ್ಕೆಟ್ ಮೊಮೆಂಟಮ್ ತುಂಬಾ ಸ್ಟ್ರಾಂಗ್ ಇದೆ. ಮಾರ್ಕೆಟ್ ಮೊಮೆಂಟಮ್ ಸ್ಟ್ರಾಂಗ್ ಇದೆ, ತುಂಬಾ ಹೆವಿ ಕ್ಯಾಶು ಮಾರ್ಕೆಟಲ್ಲಿ ಪಂಪಿಂಗ್ ಆಗ್ತಾ ಇದೆ. ಇದು ಲಿಕ್ವಿಡಿಟಿ ಡ್ರಿವನ್ ರ್ಯಾಲಿ. ಇದು ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಮೇಲೆ ಹೋಗೋ ಎಲ್ಲ ಸಂಭಾವನೆಗಳು ಇದೆ. ಇನ್ನೂ ಜಾಸ್ತಿ ಮೇಲೆ ಹೋಗುತ್ತೆ. ಆದ್ದರಿಂದ ತುಂಬ ತುಂಬ ಕೇರ್ಫುಲ್ ಆಗಿರಿ. ಶಾರ್ಟ್ ಮಾಡೋದು ತುಂಬ ಡೇಂಜರ್ ಆಗೋ ಎಲ್ಲ ಲಕ್ಷಣಗಳು ಇದೆ. ಅದೇ ನಾವು ಗೋಲ್ಡ್ ಸಿಲ್ವರ್ ಕ್ರೂಡಲ್ಲಿ ಫ್ಲ್ಯಾಟ್ ನೆಗೆಟಿವೇ ಕಾಣಿಸ್ತಾ ಇದೆ. ಇದರಲ್ಲಿ ಏನು ಅಂತ ಮೂಮೆಂಟ್ ಇಲ್ಲ. ಕ್ರೂಡ್ ಸ್ವಲ್ಪ ಮೇಲೆ ಹೋಗಿತ್ತು, ಬಟ್ ಅದಕ್ಕೆ ನನಗೆ ಜಾಸ್ತಿ ಮಾರ್ಕೆಟ್ ಮೇಲೆ ಹೋದ್ರೂ ಇದರಲ್ಲಿ ನನಗೆ ಜಾಸ್ತಿ ಅಪ್ ಮೂಮೆಂಟ್ ಕಾಣಿಸ್ತಾ ಇಲ್ಲ. ಮೇಲೆ ಹೈಯರ್ ಲೆವೆಲಲ್ಲಿ ಇದರಲ್ಲಿ ಹೈಯರ್ ಲೆವೆಲ್ಲು ಅಲ್ಲಿ ಜಾಸ್ತಿ ಆ್ಯಕ್ಚುಲಿ ಸ್ಕೋಪ್ ಇಲ್ಲ ನಮಗೆ. ಸೊ ಅಲ್ಲಿಂದ ಡೌನ್ ಸೈಡೇ ಬರೋ ರಿಸ್ಕ್ ಜಾಸ್ತಿ ಇದೆ. ಕ್ರೂಡ್ ಆಯಿಲ್, ಗೋಲ್ಡ್, ಸಿಲ್ವರ್ ಎಲ್ಲ ಫ್ಲ್ಯಾಟಿಂದ ನೆಗೆಟಿವ್ ಇರುತ್ತೆ. ಸ್ಟಾಕ್ ಮಾರ್ಕೆಟ್ ಫ್ಲ್ಯಾಟಿಂದ ಪಾಸಿಟಿವ್ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ನಾನು ನಿಮ್ಗೆ ಹೇಳ್ತಾ ಇದ್ದೆ ಹನ್ನೆರಡು ಸಾವಿರದ ಆರುನೂರಿಂದ ಎಂಟುನೂರು ರೇಂಜಲ್ಲಿ ನಾವು ಟ್ರೇಡ್ ಮಾಡ್ಬೋದು. ಇವಾಗ ಮಾರ್ಕೆಟ್ ಒಂದು ಸೈಡ್ ವೇಸ್ ಮೂಮೆಂಟಿಗೆ ಬರುತ್ತೆ ಅಂತ ಎಕ್ಸಾಕ್ಟಾಗಿ ಅದೇ ಥರ ಆಗ್ತಾಯಿದೆ. ಸೊ ಆದ್ದರಿಂದ ನೀವು ನಿಮ್ಮ ಪೊಸಿಷನ್ಸು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಒಂದು ಸಲ ಇಲ್ಲಿಂದ ಈ ರೇಂಜ್ ಶಿಫ್ಟ್ ಆಯಿತು ಅಂದರೆ ಪ್ರಾಬಬ್ಲಿ ಅಲ್ಲಿಂದ ಇನ್ನೂ ಮೇಲೆ ಹೋಗೋ ಸಂಭಾವನೆಗಳಿದೆ. ಯಾಕಂದರೆ ಮಾರ್ಕೆಟ್ ಮೂಮೆಂಟಮ್ ತುಂಬಾ ತುಂಬಾ ಸ್ಟ್ರಾಂಗ್ ಇದೆ. ಧನ್ಯವಾದಗಳು ಸ್ನೇಹಿತರೆ. ನಾನು ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ.